ತಡಿ, ನಾನ ಕೇಳ್ಬಿಡ್ತೀನಿ. ನಮ್ಮ ಚಿಕ್ಕಪ್ಪಗೂ ಈಕಿಗೂ ಏನು ಸಂಬಂಧ ಅಂತ ಹೇಳಿ ನಾನ ಕೇಳೇ ಬಿಡ್ತೀನಿ. ಬೇಡ ಬೇಡ, ಹಂಗೆ ಡೈರೆಕ್ಟಾಗಿ ಕೇಳಿದ್ರ ಅದು ಒಂದು ಕಷ್ಟನ. ಆಮೇಲೆ ನಿನಗೆ ಯಾಕ, ನೀನೇನು ಮಾಡತ್ತ ಹಂಗೆ ಹಿಂಗೆ ಅಂತಂದು ಬೈದ್ರಂದ್ರ. ಆದ್ರ ಹೆಂಗಾರ ಏನ್ರ ತಿಳ್ಕೊಬೇಕಲ್ಲ. ಒಂದಕ್ಕೆ ಅಷ್ಟ ಮಾಡ್ತೀನಿ ತಡಿ. ನಾನು ಇದಕ್ಕೆ ಬಂದೀನಿ ಜನಗಣತಿಗೆ, ಯಾರ್ಯಾರು ಅದೀರಿ ಅಂತ ಕೇಳಿ ಗಂಡನ ಹೆಸ್ರೇನು ಮಗಳ ಹೆಸ್ರೇನು ಎಲ್ಲ ತಿಳ್ಕೊಂಡ್ಬಿಡ್ತೀನಿ. ಅಕ್ಕರ, ಅಕ್ಕರ, ಯಾರದಿರಿ ಮನ್ಯಾಗ?
ಯಾರು ತಾವು? ಯಾರು ಬೇಕಾಗಿತ್ತು?
ನಾನು ಜನಗಣತಿ ಮಾಡಕ್ ಬಂದಿದ್ದೀನಿ ರೀ. ಮನೆ ಯಜಮಾನ ಹೆಸರು ಹೇಳ್ತೀರಿ?
ಹೌದನ್ರಿ, ಹಾಂ. ನಮ್ಮ ಯಜಮಾನ್ರ ಹೆಸರು ಶಿವನಗೌಡ್ರಿ. ನನ್ನ ಹೆಸರು ಸೀತಾ, ನನ್ನ ಮಗಳ ಹೆಸರು ಗೀತಾ.
ಹೌದನ್ರಿ? ಹಾಂ, ಇಷ್ಟ ಮೂರ ಮಂದಿ ಇರೋದನ್ರಿ ನೀವು ಮನ್ಯಾಗ?
ಹ್ಞೂ ರೀ, ಅಷ್ಟೇ ರೀ. ನಾನು, ನಮ್ಮ ಯಜಮಾನ್ರು, ನನ್ನ ಮಗಳು, ಅಷ್ಟೇ ರೀ.
ಹ್ಞೂ, ಆತಲ್ರಿ. Thanks ರೀ ಅಕ್ಕರ. ಅಂದ್ರ ಆ ಹೆಣ್ಮಗಳು ಹೇಳ್ದಂಗ ನಮ್ಮ ಕಾಕ ಆಕಿ ಗಂಡನ ಯಾಕೆ ಹಿಂಗೆ ಮಾಡಿದ್ರು ನಮ್ಮ ಕಾಕ? ಇದನ್ನ ಯಾರ ಮುಂದಾದ್ರು ಹೇಳಬೇಕು, ಹೇಳಬಾರ್ದು, ನಿಜವಾಗ್ಲೂ ಗೊತ್ತಾಗೋಲ್ಲ ನಂಗೆ. ಯಾರಿಗೆ ಹೇಳಲಿ? ಪ್ರೇಮಾಗ ಹೇಳ? ಬೇಡ ಬೇಡ. ಅಮ್ಮಗ ಹೇಳ್ತೀನಿ ಹೋಗಿ. ಕಕ್ಕಿಗಂಕರು ಏನು ಹೇಳಲ್ಲ, ಹೋಗಿ ಅಮ್ಮಗ ಹೇಳ್ಬಿಡ್ತೀನಿ, ಅದ ಬೆಸ್ಟ್. ಯಮ್ಮ, ಯಮ್ಮ, ಅವ್ವ, ಅವ್ವ, ಅಮ್ಮ ಎಲ್ಲದಳ್ಬೆ?
ಯಾಕಪ್ಪ, ಏನಾತ? ಎದಕ್ ಬೇಕು ನಿಮ್ಮಮ್ಮ? ನಿಮ್ಮಮ್ಮ ಅಲ್ಲಿ ರೂಮ್ನಾಗ ಮಕ್ಕೊಂಡಾಳ ಆರಾಮ. ಏನೀಗ?
ಏನಿಲ್ಲವ, ಅದೇನ ಕೇಳಬೇಕಾಗಿತ್ತು ಆ ಅಮ್ಮನ್ನ, ಅದಕ್ಕೆ ಮಕ್ಕೊಂಡಳ ನಮ್ಮ, ಹೋಗಿ ಮಾತಾಡ್ಲಲ್ಲಿ ಈಗ.
ನೋಡು ಹೋಗಿ. ಮಕ್ಕೊಂಡಿದ್ರ ಬಿಟ್ಬಿಡು, ಎದ್ಮ್ಯಾಗ ಮಾತಾಡುವಂತೆ ಅಂತ. ಮಕ್ಕೊಂಡಿಲ್ಲ ಅಂದ್ರೆ ಮಾತಾಡು. ಇದಕ್ಕಂದ್ರ ಅವರು ಮೊದ್ಲ ಈಗ ವಯಸ್ಸಾಗೈತಲ್ಲಪ್ಪ, ರಾತ್ರಿ ನಿದ್ದೆ ಕಮ್ಮಿ. ಅದ್ರಾಗ ರಾತ್ರಿ ಎಲ್ಲ ಕಾಲ್ ಮಡಿ ಹೊಕ್ಕಾರ ಅವರು. ಅವ್ರಿಗೆ ಮತ್ತೆ ವಯಸ್ಸಾಗೈತಲ್ಲ, ತಡ್ಕಣಕಾಲ ಲಮ್ಲ ಲಮ್ಲ ಕಾಲ್ ಮಡಿ ಹೊಕ್ಕಾರ. ಹಂಗಾಗಿ ನಿದ್ದೆಗಿರೋದಿಲ್ಲ. ನಾವು ಯಾರು ಎಬ್ಸಲ್ಲಪ್ಪ ಮಕ್ಕೊಂಡಾರಂದ್ರ. ಹೋಗಿ ನೋಡು, ಎದ್ದಿದ್ರಂದ್ರ ಮಾತಾಡು, ಇಲ್ಲ ಅಂದ್ರೆ ಬಾ, ನಾನು ನಿನಗೇನ್ರ ಮಾಡ್ಕೊಡ್ತೀನಿ ತಿನ್ನಾಕ.
ಆತು. ಅಂದಂಗ ಅನ್ಸೌ ಸಿಗವೆಲ್ಲದಳ?
ಯಾಕ, ಇಲ್ಲ ಎಲ್ಲಾರು ಇರ್ಬೇಕು. ಬಟ್ಟಿ ಗಿಟ್ಟಿ ಏನ್ರ ಒಗಿಕತ್ತಾಳ ಏನ? ನಾನು ನೋಡಿಲ್ ಬಿಡು. ನಾ ಒಳಗ ಅಡಿಗೆ ಮಾಡಕತ್ತಿದ್ದೆ. ಯಾಕ, ಏನಿತ್ತು ಕೆಲಸ?
ಏನಿಲ್ಲ ತಗೋಬೆ, ನಾ ಆಮೇಲೆ ಮಾತಾಡ್ತೀನಿ.
ಹ್ಞೂ, ಆತು.
ಯಮ್ಮ.
ಬಾರ ಮೊಮ್ಮಗನ, ಬಾ.
ನಾನು ನೀ ಮಕ್ಕೊಂಡು ಏನೋ ರೂಮ್ನಾಗ ಅಂತಂದು ಮೆಲ್ಲಕ್ಕೆ ತೆಪ್ಪೆ ಜಿಡ್ಕೊಂಡ್ ಬಂದೆ. ನೀ ನೋಡಿದ್ರಲ್ಲಿ ಹಾಸಿಗೆ ಮ್ಯಾಗ ಇಲ್ಲ ಇಲ್ಲ, ಎಲ್ಲೋದ್ಲ ಅಮ್ಮ ಅಂತಂದು ಬಂದ್ರ ಇಲ್ಲಿ ಕುಂತಿ ನೋಡು.
ಹ್ಞೂ, ಎಲ್ಲಪ್ಪ, ಯಾಕ ಒಂದಿಟ್ಟು ಮೈಯಾಗ ಸುಖ ಅನ್ನಿಸ್ಲಿಲ್ಲ, ಅದಕ್ಕೆ ಇಲ್ಲಿ ಬಂದು ಹಂಗ ಕುಂತಿದ್ದೆ. ಯಾಕಪ್ಪ, ಈ ಮುದುಕಿನ ಹುಡುಕ್ಯಂಬಂದಿಯಲ್ಲ?
ಅದು ಒಂದು ವಿಷಯ ಮಾತಾಡ್ಬೇಕಿತ್ತು ಬೇ ಅಮ್ಮ.
ಏನ್ ಹೇಳ ಮೊಮ್ಮಗನ?
ಅದು ಅದು
ಯಾಕ, ಏನಾತ?
ಯಮ್ಮ, ನಾನಿವತ್ತು ಬರಕತ್ತಿದ್ನಲ್ಲ, ಮನೆಗೆ ಬರೋ ಮುಂದಾಗ ಒಂದು ಬ್ಯಾರೆ ಓಣ್ಯಾಗ ಅಷ್ಟು ಬಂದು ಇವತ್ತು ನಾನು ಇದ್ರಾಗ ಕೊಪ್ಪಳದಾಗ ಹಂಗ ನಡ್ಕೊಂಡ್ ಬರಕತ್ತಿದ್ದೆ ನಾನು. ದಿನ ಗಾಡಿ ಮ್ಯಾಗ ಬಂದ್ಬಿಡ್ತಿದ್ನಲ್ಲ, ಹಂಗಾಗಿ ಲಕ್ಷ್ಯ ಕೊಡ್ತಿದ್ದಿಲ್ಲ ಏನ. ಇವತ್ತು ಗಾಡಿ ಮ್ಯಾಗ ಬರೋ ಮುಂದಾಗ ನಮ್ಮ ಶಿವನಗೌಡ ಕಾಕನಂತ ಒಬ್ಬತನ್ನ ನೋಡಿದ್ನವ ಒಬ್ರ ಮನಿ ಮುಂದೆ.
ಯಾರು, ನಮ್ಮ ಶಿವನಗೌಡ್ನ?
ನಮ್ಮ ಕಾಕನಂತತನ್ನ ನೋಡಿದೆ. ಆದ್ರ ಆತ ಅವ್ರ ಮನಿ ಮುಂದೆ ಬಂದು ಕರ್ದ, ಸೀತಾ ಸೀತಾ ಅಂತ ಕರ್ದ. ಒಬ್ಬ ಹೆಣ್ಮಗಳು ಬಂದ್ಲು, ಒಂದು 30 ವರ್ಷದಾಗ ಇರ್ಬೇಕು ಆಕಿ. ಆಕಿಗೊಂದು ಏನಿಲ್ಲ ಅಂದ್ರು ಒಂದು 5-6 ವರ್ಷದ ಒಂದು ಹೆಣ್ಮಗು ಕರ್ಕೊಂಬಂದ್ಲು. ಆಕಿ ಮಗಳು ಆ ಕಾಕಾಗ ಅಪ್ಪ ಅಂತಂದ್ಲು ಬೇ.
ಏ ಹೋಗ, ಏನ ನಗ್ಚರಿ ಮಾಡಕತ್ತೀಯ ನೀನು? ನಗ್ಚಟಿ ಮಾಡಕ್ ಯಾರು ಸಿಗ್ಲಿಲ್ಲ ನಿನಗ? ನನ್ನ ಜೊತೆ ಮಾಡ್ತೀಯನ?
ಯಮ್ಮ, ಕರೆ ಹೇಳಕತ್ತೀನಿ ಬೇ. ನನಗೂ ಅದನ್ನ ನೋಡಿ ಶಾಕ್ ಆಗೈತಿ. ನಾನು ಯಾರ ಮುಂದೆ ಹೇಳಿ ಯಾರ ಮುಂದೆ ಬಿಡ್ಲಿ ಅದು ಗೊತ್ತಾಗೋಲ್ದು. ನಿನ್ನ ಮುಂದರ ಹೇಳ್ಬೇಕಾ ಹೇಳ್ಬಾರ್ದ? ಅದಕ್ಕೆ ನಾನೇನ್ ಮಾಡ್ದೆ, ನನಗ ಮೊದ್ಲು ಡೌಟ್ ಇತ್ತಲ್ಲ, ಹೋಗಿ ಆ ಹೆಣ್ಮಗಳು ಕೇಳಿದೆ, ಯಾರಮ್ಮ ನೀನು ಏನಮ್ಮ ಅಂತಂದು. ಅವಾಗ ಆಕೆ ಹೇಳಿದ್ಲು, ನಮ್ಮ ಯಜಮಾನ್ರವರು ಅವ್ರು ನಮ್ಮ ಮಗಳು ಅಂತಂದು. ಅವ್ರು ಅದನ್ನ ಹೇಳಿದ್ರು, ಶಿವನಗೌಡ ಮತ್ತ ಆಕಿ ಸೀತಾ, ಆಕಿ ಮಗಳು ಗೀತಾ ಅಂತ ಹೇಳಿ.
ನೋಡಪ್ಪ, ಹೇಳಕತ್ತೆ ನಾನು, ಇಂಥ ವಿಷಯದಾಗ ತಮಾಷೆ ಮಾಡಂಗಿಲ್ಲ. ನೀ ಸುಳ್ಳು ಹೇಳ್ಬಾರ್ದು ನೋಡು.
ಎಲ್ ಬೇ ಅಮ್ಮ?
ಏನ್ ಹೇಳಿದ್ಲ ನೀನು? ಆ ನಂಬಕ ಆಗೋಲ್ದಲ್ಲ ಯಪ್ಪ. ಆ ನಿಮ್ಮ ಅಜ್ಜಗೆ ಹೇಳಿ ಏನ್ ಇದನ್ನ? ನಿಮ್ಮ ಚಿಕ್ಕಮ್ಮಗೆ ಏನ್ರ ಹೇಳಿ ಏನ?
ಇಲ್ಲ ಬೇ ಅಮ್ಮ, ನಾನು ಚಿಕ್ಕವ್ಗೂ ಹೇಳಿಲ್ಲ, ಯಾರಿಗೂ ಹೇಳಿಲ್ಲ, ನಮ್ಮ ಅವ್ಗೂ ಹೇಳಿಲ್ಲ. ನನಗೆ ಯಾರು ಹೇಳ್ಬೇಕು ನಂಗೆ ಗೊತ್ತಾಗಲಿಲ್ಲ. ಇದಕ್ಕೆಲ್ಲ ನೀನ ಚಲೋ ಅಂತಂದು ನಿನ್ನ ಹತ್ರ ನಾ ಬಂದೀನಿ.
ಯಪ್ಪ ಮೊಮ್ಮಗನ, ನಿನಗ ಕೈ ಮುಗಿತೀನಿ, ಯಾರ ಮುಂದೆ ಈ ವಿಷಯ ಹೇಳಕ್ ಹೋಗ್ಬೇಡಪ್ಪ. ನಮ್ದು ತುಂಬಿದ ಮನಿ, ಎಷ್ಟು ವರ್ಷ ಆದ್ರೂ ಅಣ್ಣ ತಮ್ಗಳು ಜಗಳ ಮಾಡಿಲ್ಲ, ಅಕ್ಕ ತಂಗಿಯರ್ ಜಗಳ ಮಾಡಿಲ್ಲ, ಹಂಗ ನಡ್ಕೊಂಡಾರ ಸ್ವಂತ ಅಕ್ಕ ತಂಗಿಯರಂಗ ನನ್ನ ಸೊಸ್ತ್ಯಾರು. ಈ ವಿಷಯಕ್ಕೆ ನಮ್ಮ ಮನ್ಯಾಗ ಅಲ್ಲೋಲ ಕಲ್ಲೋಲ ಆಗೋದು ಬ್ಯಾಡಪ್ಪ, ಹೇಳ್ಬೇಡ. ಅದ್ ಏನು ಎತ್ತ ಅಂತಂದ ನೋಡುನಂತ ನೋಡುನು. ನಾಳೆ ನಾನು ಬರ್ತೀನ ಮೊಮ್ಮಗನ.
ನಾ ಕರೆ ಹೇಳಕತ್ತೀನಿ ಬೇ, ಯಾರ ಮುಂದೆ ಹೇಳುದಿಲ್ಲ. ನಾನು ಕಣ್ಣಾರೆ ನೋಡಿದ್ದನ್ನ ನಾನು ಪೂರ ಕನ್ಫರ್ಮ್ ಮಾಡ್ಕೊಂಡ ಬಂದೀನಿ. ಬೇಕಾದ್ರೆ ನಾಳೆ ನೀ ನನ್ನ ಜೊತೆಗೆ ಬಾ, ನಾನು ನಿನಗೆ ಅವ್ರ ಮನೆ ಯಾವುದು ಏನು ಎಲ್ಲ ತೋರಿಸ್ತೀನಿ.
ಓ, ಅಮ್ಮನ ಮೊಮ್ಮಗನ ಇಲ್ಲಿ ಕುಂತ್ಬಿಟ್ಟಿರಿ. ಬಾರ ಯವ್ವ ಸವಿತಾ, ಬಾ. ಏನವ್ವ, ನನ್ನ ಮೊಮ್ಮಗ ಮಾತಾಡ್ಬೇಕಂತ ಬಂದ, ಮಾತಾಡ್ಕೊಂತ ಕುಂತಿದ್ದೀವಿ ನೋಡ್ಯವ್ವ. ಅದಾದ ಬೆತ್ತಿ ಎಲ್ಲದಳ ಅಮ್ಮ ಅಂತಂದ ಮಕ್ಕೊಂಡಿದ್ರೆ ಬಸ್ಬೇಡಪ್ಪ ಅಂತ ಹೇಳಿ ಕಳಿಸಿದ್ನ್ಯಾನ. ಏನು ಮಾತಾಡಿದ್ರಿ ಅಮ್ಮನ ಮೊಮ್ಮಗನ?
ನಾನು ನನ್ನ ಮೊಮ್ಮಗನು ಸಾವಿರ ಇರ್ತಾವ ಸವಿತಾ, ನಿನಗೆದಕವ ನಿನಗೆದಕ? ಈಗ ನನಗ ಒಂದಿಟ್ಟು ಚಾ ತಗೊಂಬ. ಏನ ನಾಲ್ಕಾಗೈತಿ, ಬಂದ್ರನು ಹುಡುಗರು? ಬಂದಾರ ಎತ್ತಿಯಾರ, ಹುಡುಗರು ಬಂದಾರ. ಮತ್ತ ನೀವು ಅವಲಕ್ಕಿನ ಹಲ್ಲಿಗೆ ಬರಲ್ಲಂತೀರಿ, ಚುಮ್ಮಾರಿ ಹಲ್ಲ ಸಿಕ್ಕೊಂತವಂತೀರಲ್ಲ, ಅದಕ್ಕೆ ಮತ್ತು ನಿಮ್ಗೇನು ಒಂದು ಅದು ಇದ್ರದ್ದು ಸಿರಿಧಾನ್ಯದ ಮಾಲ್ಟ್ ಏನಾರ ಮಾಡ್ಕೊಳ್ಳೇನ, ಗಂಜಿ ಮಾಡ್ಕೊಳ್ಳೇನ ಅಂತ ಬಂದಿದ್ದೆ. ಮಾಲ್ಟ್ ಕುಡಿತೀರಾ, ಚಾ ಕುಡಿತೀರಿ ನೀವು?
ಯವ್ವ, ನಂಗಂತ್ರು ಮಸ್ತ್ ನೀನ್ ಕೇಟಿ ಮಾಡ್ಕೊಟ್ಬಿಡ್ಬೆ.
ಆತು ಬಾ, ಕೆಳಗಿಳದ್ ಬಾ. ಯವ್ವ ಸವಿತಾ, ನಂಗಂತ್ರ ಯಾ ಗಂಜಿ ಪಂಜಿ ಏನು ಬೇಡ. ಗಂಜಿ ಬೇಕಾದ್ರೆ ಮುಂಜಾನೆ ಕುಡಿತೀನಿ. ಈಗ ನನಗೆ ಒಂದು ಬಿಸಿ ಬಿಸಿ ಚಾ, ನನಗೂ ಮಸ್ತ್ ಒಂದು ಕೇಟಿ ಮಾಡು. ಏನು ಸಕ್ರಿ ಮುಂದೆ ಮಾಡಿ ಹಾಕು. ಅತ್ತಿ, ನಾನಂತ್ರ ಯಾವ್ದ ಕಾರಣಕ್ಕೂ ಸಕ್ರಿ ಭಾಳ ಹಾಕಂಗಿಲ್ಲ. ನಾನೇನ್ರ ಭಾಳ ಹಾಕಿದ್ರೆ ನಾನು ಈ ಮನೆಗಿರೋದು ವಜ್ಜ ಭಾಳ ಆಗತ್ತ. ಅದಕ್ಕೆ ಆಮೇಲೆ ನಿನ್ನ ಮಗ ನನ್ನ ಕೈ ತಗೊಂತಾನ, ಕೈ ಹಚ್ಚಿ ಕರಿ ಹರಿತಾನ. ನಾನಂತೂ ಒಲ್ಲೆ. ನಾನು ಹೆಂಗ ಎಲ್ಲಾರ್ಗು ನಾರ್ಮಲ್ ಮಾಡ್ತೀನಿ ಹಂಗ ನಿಮಗೂ ಮಾಡ್ತೀನಿ, ನೀವು ಕುಡೀರಿ ಆಟ. ಲೇ ಸವಿತಾ, ನೀನ ಅತ್ತಿ, ನಾ ಹೇಳ್ದಂಗೆ ಕೇಳ್ಬೇಕು ನೀನ. ಅತ್ತಿ, ನೀನ ಅತ್ತಿರ್ಬೋದು, ಆದ್ರೆ ನಿನ್ನ ವಿಷಯದಾಗ ನಿನ್ನ ಮಗ ನಿನಕಿನ್ನ ದೊಡ್ಡ ಅತ್ತಿ ಅದಾನ. ನಾನಂತರೂ ಯಾವ್ದ ಕಾರಣಕ್ಕೂ ತಗೊಳೋದಿಲ್ಲ ಟೆನ್ಷನ್. ನನಗೆ ಬೇಡಪ್ಪ, ಆಮೇಲೆ ಏನೋ ಅಂತಾರಲ್ಲ, ನನಗೆ ಎದಕ್ಕೆ ಬೇಕು? ನೀನುಂಟು, ನಿಮ್ಮ ಮಗ ಉಂಟು. ಬಾರಪ್ಪ, ನಿಂಗೆ ಚಾ ಮಾಡ್ಕೊಡ್ತೀನಿ, ಎಲ್ಲರಿಗೂ ಒಂದ ಚಾ. ನೋಡಪ್ಪ ನೋಡು, ಹೆಂಗೆ ಹೋದ್ಲು ನಿಮ್ಮವ್ವ ನೋಡು.
<laughs> ಅಲ್ಲಿ ಅಮ್ಮ, ಈಗ ಸಕ್ರಿ ಮುಂದ್ ಮಾಡ್ಕೊಡೋ ವಯಸ್ಸನ್ ನಿಂದ. ಆ ಮೊದ್ಲ ಹಗ್ಲ ಮುಗ್ಲ ಹಗ್ಲ ಮುಗ್ಲ ನಿನಗ ಒಂದಕ್ ಬರ್ತಾವಂತಿದ್ದಿ. ಎದಕ್ ಬೇಕು ಚಾ ಅಷ್ಟು ಸಕ್ರಿ ಮುಂದ್ ಮಾಡಿ ಕುಡಿಯೋದು? ಮೊದ್ಲ ನಾ ಹೇಳ್ಬೇಕು ಅಪ್ಪಗ, ನಿನ್ನ ದವಾಖಾನೆ ಕರ್ಕೊಂಡೋಗಿ ನಿಂದ ಶುಗರ್ ಟೆಸ್ಟ್ ಮಾಡ್ಸಂತಂದ್.
ಬಿಟ್ಲ, ನನಗೆ ಆ ಸುಗರ್ ಬಂದಿತ್ತು, ನನಗೇನು ಸುಗರ್ ಬರ್ತೈತಿ? ನಿಮ್ಮ ಅವ್ಗ ಬಂದಿರತ್ ನೋಡು, ಕೇಳ ಹೋಗು.
<laughs> ಒಳ್ಳೆ ಅತ್ತಿ ಸೊಸಿ ಇದ್ರಿ ನೋಡ್ಬಿ ನೀವಂತ್ರ.